ನನ್ನ ಹೆಸರು ಚಿಕ್ಕಮುನಿಯಪ್ಪ ಅಂದ್ಬಿಟ್ಟು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ಇವತ್ತು ನಾವು ಮೀಡಿಯಾಗೆ ಬಂದಿರೋಂಥ ವಿಷಯ ಏನಂದರೆ, ಈ ರಸ್ತೆ ಮಾಡುವಂಥ, ಅಂದರೆ ಮೇಜರ್ ರೋಡ್ ಮಾಡೋ ಸಂದರ್ಭದಲ್ಲಿ ಈ ಟಾರ್ನ ನಮ್ಮ ಕೂಡ್ಲು ಆನೇಕಲ್ ತಾಲೂಕು ಶಿವಣ್ಣವ್ರಿಗೆ ಸೇರಿರೋದು.
ಯಾವ ಏರಿಯಾ ಸರ್?
ಕೂಡ್ಲಿಂದ ಹೊಸ ರೋಡ್ಗೆ ಹೋಗುವಂಥ ಮುಖ್ಯ ರಸ್ತೆ ಇದು. ಅದರಲ್ಲಿ ಕಾಮಗಾರಿ ಮಾಡಬೇಕಾದ್ರೆ 9 ಅಡಿ ಜಾಗವನ್ನು ಬಿಟ್ಟು ಮಾಡ್ಕೊಂಡು ಹೋಗಿದ್ದಾರೆ. ನಾವು ಅಲ್ಲಿ ಶ್ರೀನಿವಾಸ್, ಅಂದರೆ ಈ ಬಂಡೆ ಶ್ರೀನಿವಾಸ್ ಹತ್ರ ಮಾತಾಡಿ, ನಾವು ಆಲ್ರೆಡಿ ಜೋರು ರೋಡ್ ಬಿಡಿಸ್ತೀರೇನು, ಇವತ್ತು 9 ಅಡಿ ಬಿಟ್ಟು ಸುಮಾರು ಇಲ್ಲಾಂದ್ರೆ 700ರಿಂದ 800 ಅಡಿ ಹಾಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇದನ್ನ ರಸ್ತೆ ಮಾಡಬೇಕಾದ್ರೆ ಆಪರೇಟರ್ ಮಾಡಿದ್ದು ಶ್ರೀನಿವಾಸ್ ರೆಡ್ಡಿನೇ. ಶ್ರೀನಿವಾಸ್ ರೆಡ್ಡಿ ಆಪರೇಟ್ ಮಾಡಿದ್ದು ನಮ್ಮ ಹತ್ರ ಒಂದು ವಿಡಿಯೋ ಇದೆ. ನಾನು ಕೂಡ ಅವತ್ತು ಅಲ್ಲಿ ನಿಂತ್ಕೊಂಡಿದ್ದೆ. ಆಮೇಲೆ ಇದಾದ ಮೇಲೆ ಒಂದು ಅಂಶ ಹಾಕಿದ್ದಾರೆ ಸರ್. ಅಂಶ ಸರ್, ಗುತ್ತಿಗೆದಾರರು ಬಂದ್ಬಿಟ್ಟು ಶ್ರೀನಿವಾಸ್ ರೆಡ್ಡಿ ಅಂದ್ಬಿಟ್ಟು.
ಗುತ್ತಿಗೆದಾರರು ಯಾರು ಸರ್? ಶ್ರೀನಿವಾಸ ರೆಡ್ಡಿ ಸರ್?
ಶ್ರೀನಿವಾಸ್ ರೆಡ್ಡಿ, ವಂಗಸಂದ್ರ ಶ್ರೀನಿವಾಸ್ ರೆಡ್ಡಿ.
ಹೌದು ಸರ್.
ವಂಗಸಂದ್ರ ಶ್ರೀನಿವಾಸ್ ರೆಡ್ಡಿ ಅವರು ಈ ಕೆಲಸ ಗುತ್ತಿಗೆದಾರರು. ಅವರು ಎಷ್ಟೇ ಪ್ರಭಾವಿಕ ನಾಯಕರಾಗಿದ್ರೇನು ಕೂಡ ಈ ತರ ಕೆಲಸಗಳು ಮಾಡ್ಕೊಂಡು ಹೋದ್ರೆ ಹೆಂಗ್ ಸರ್? ಇವಾಗ ಎಲ್ಲ ಮಕ್ಕಳು, ನಮ್ಮ ಶಾಲೆಯ ಮಕ್ಕಳು 700-800 ಜನ ಮಕ್ಕಳಲ್ಲಿ 200-300 ಜನ ಮಕ್ಕಳು ಈ ರಸ್ತೆನಲ್ಲಿ ಓಡಾಡಬೇಕು. ಸ್ವಲ್ಪ ಅಗಲವಾಗಿರ್ಲಿ ಅಂತ ನಾವು ಮಾಡಿದ್ರೆ ಅವ್ರು 9 ಅಡಿ 10 ಅಡಿ ಬಿಟ್ಬಿಟ್ಟು ಹಾಕೊಂಡು ಹೋಗ್ತಾರೆ ಅಂದ್ರೆ ಇನ್ನ ಹೆಂಗಿರ್ಬೇಕು ಹೇಳಿ? ಅದರಿಂದ ದಯವಿಟ್ಟು ಇದನ್ನ ಸ್ವಲ್ಪ ಆನೇಕಲ್ ತಾಲೂಕು ನಮ್ಮ ಶಾಸಕರು ಹೇಳಿದ್ರೇನು ಕೂಡ ಅವ್ರು ಮಾಡೋ ಕೆಲಸನೇ ಮಾಡ್ಕೊಂಡು ಹೋಗಿದ್ದಾರೆ.
ಶಾಸಕರ ಗಮನಕ್ಕೆ ತಂದಿದ್ದಾರೆ?
ಶಾಸಕರಿಗೆ ಇದು ಹಾಕ ಮುಂಚೆನೇ ಗಮನಕ್ಕೆ ತಂದಿದ್ರಿ ನಾವು. ಇವಾಗ ನೋಡಿ, ಒಂದೇ ಒಂದು ಬೌಂಡ್ರಿ ಇಲ್ಲಿ ಕೃಷ್ಣಾಪುರಕ್ಕೆ ಸೇರ್ತದೆ, ಬೆಂಗಳೂರು ಸೌತ್ಗೆ ಸೇರ್ತದೆ. ಆ ಸೌತ್ಗೆ ಸೇರೋದು ಫುಲ್ ಮಾಡ್ಕೊಂಡು ಹೋಗಿದ್ದಾರೆ. ಶಿವಣ್ಣವ್ರಿಗೆ ಸೇರಿದ್ರೆ ಫುಲ್ ಟೋಟಲ್ ಬಿಟ್ಬಿಟ್ಟಿದ್ದಾರೆ.
ಆ ಗುತ್ತಿಗೆದಾರ ಯಾರು ಸರ್? ಬೇರೆ ನಾವು?
ಇಲ್ಲ, ಎಲ್ಲ ಒಂದೇನೆ.
ಇಬ್ರು ಒಂದೇ?
ಇಬ್ರು ಒಂದೇನೆ.
ಮತ್ತೆ ಅದೇ ಯಾಕೆ ಹಿಂಗ್ ಮಾಡಿದ್ರು, ಇದ್ಯಾಕೆ ಹಿಂಗ್ ಮಾಡಿದ್ರು?
ಬೇಕಾಗೆ ಮಾಡ್ಕೊಂಡು ಹೋಗಿದ್ದಾರೆ. ಇವಾಗ ಸುಮಾರು ನಮ್ಮ ಹಿರಿಯ ಹಿರಿಯ ನಾಯಕರೆಲ್ಲ ಶ್ರೀನಿವಾಸ ರೆಡ್ಡಿ ಅವ್ರಿಗೆ ಫೋನ್ ಮಾಡಿ ಈ ತರ ಆಗಿದೆ, ನೀವು ರಸ್ತೆ ಮಾಡಿ ಅಂತ ಹೇಳಿದಾಗ ಹ್ಞೂ ಅಂತ ಹೇಳ್ತಾರೆ ಅಷ್ಟೇ. ಆಮೇಲೆ ಯಾವುದೇ ಕಾರಣಕ್ಕೂ ಮಾಡಿಲ್ಲ.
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 ನೀವು ಮಾತಾಡಿದಿರಾ?
ನಾವು ಶ್ರೀನಿವಾಸ ರೆಡ್ಡಿ ಅವ್ರ ಹತ್ರ ಮಾತಾಡೋದು, ನಮ್ಗೆ ಅವ್ರ ಪರಿಚಯ ಇಲ್ಲ. ಆದ್ರೆ ಇನ್ನು ಬಾಬುರಾಜ್ ಸರ್ ಅವರು, ಬಾಲಕೃಷ್ಣ ರೆಡ್ಡಿ ಅಣ್ಣವರು ಎಲ್ಲ ಮಾತಾಡಿದ್ದಾರೆ ಅವ್ರ ಹತ್ರ. ಆದ್ರೆ ನಾನು ಆಯ್ತು ಅಂತ ಹೇಳಿದ್ರೆ ಇದುವರೆಗೂ ಮಾಡಿಲ್ಲ.
ಎಷ್ಟು ದಿನ ಆಯ್ತು ಸರ್?
5ನೇ ತಾರೀಕು ಮಾಡಿದ್ದು, ಇದೇ ತಿಂಗಳು 5ನೇ ತಾರೀಕು ಮಾಡಿ, ಜನವರಿ 5ಕ್ಕೆ.
ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ, ಒಂದು ಅಂಶ ಹಾಕಿದ್ರೆ ಸರ್, ಶನೇಶ್ವರ ದೇವಸ್ಥಾನದ ಹತ್ರ ಅರ್ಧ ಅಂಶ ಹಾಕಿದ್ರೆ, ರೋಡ್ಗೆ ಅರ್ಧ ಅಂಶ ಹಾಕಿದ್ರೆ ಅರ್ಧ ಅಂಶನ ಬಿಟ್ಬಿಟ್ಟಿದ್ದಾರೆ. ನಾನು ಈ ಕಡೆಯಿಂದ ಹೋಗೋ ರೋಡ್ ಗಾಡಿಗಳವ್ರು ಏನ್ ಮಾಡ್ತಾರೆ, ರೈಟ್ಗೆ ಬಂದಾಗ ಆ ಕಡೆ ಇರೋರು ಬಂದು ಡೈರೆಕ್ಟ್ ಆಗಿ ಗುತ್ತಾರೆ ಅವರಿಗೆ. ಅದು ಅರ್ಧ ಹೈವೇಗಳಲ್ಲಿ, ಹೈವೇಗಳ ತರನೇ ಇದೂನು ಹೈವೇ ತರನೇ ಮೇಜರ್ ರೋಡು. ಅರ್ಧ ಅಂಶ ಹಾಕಿ ಅರ್ಧ ಯಾರನ್ನ ಸ್ಟಾಪ್ ಮಾಡ್ತಾರಾ? ಅದರಿಂದ ಇದನ್ನ ದಯವಿಟ್ಟು ಹಾಂ, ತೊಂದರೆ ಆಗ್ತದೆ. ಸಾರ್ವಜನಿಕರು ತುಂಬ ತೊಂದರೆ ಆಗೋದ್ರಿಂದ.
ಆಕ್ಸಿಡೆಂಟ್ ಆಗಿದಾವ?
ಆಕ್ಸಿಡೆಂಟ್ ಆಗಿದೆ, ಆಕ್ಸಿಡೆಂಟ್ ಆಗಿದೆ. ನಮ್ಮ ಕಣ್ಣಿದ್ರಾಗ ಆಕ್ಸಿಡೆಂಟ್ ಆಗಿದೆ. ಶನೇಶ್ವರ ದೇವಸ್ಥಾನ ಹತ್ರನ ಆಕ್ಸಿಡೆಂಟ್ ಆಗಿದೆ. ಅದರಿಂದ ದಯವಿಟ್ಟು ಇದನ್ನ ದೊಡ್ಡವರ ಗಮನಕ್ಕೆ, ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು.
ಒಟ್ಟಾರೆ ಇದು ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಕಾಮಗಾರಿ ಅಂತ.
ಹೌದು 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 ಇದು ಟೋಟಲ್ ಆಗಿ ಇದು ಬೇಕಾಗೇ ಮಾಡಿದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅದರಿಂದ ಸ್ವಲ್ಪ ಅವರಿಗೆ ಎಚ್ಚರಿಕೆ ಕೊಡಬೇಕು, ಅವ್ರ ಮೇಲೆ ಕ್ರಮ ತಗೊಳ್ಬೇಕಾಗ್ತದೆ.